ಅವ್ರು ಯಾರಿಗೂ ನಮ್ಮನ್ನ ತೋರ್ಪಟ್ಟಿಲ್ಲ. ಇದು ಸಂಬಂಧ ಬೆಲೆನೇ ಇಲ್ವಾ ಅಂತ ನಾನು
ನೋಡ್ಕೊಂಡಿದ್ದಾರೆ, ಬಟ್ ಇವ್ರ ಸಂಬಂಧ ಸ್ವಲ್ಪ ದೂರ ಮಾಡಿದ್ದಾರೆ.
ಯಪ್ಪ Umesh, ಆ ಅಜ್ಜಿ ಕೈಲಿ ಮಾತಾಡ್ಬೇಕು ನಾವು ಸ್ವತಂತ್ರವಾಗಿ ಅಂದ್ರೆ ಕಾವಲು ಹಾಕೋರು ಯಾರಾದ್ರೂ ಒಬ್ರು ಹಿಂದಿರೋರು.
ಅವ್ರನ್ನ ಆಸ್ಪತ್ರೆ ಸೇರ್ಸಿದ್ರಲ್ಲ, ನಮ್ಗೆ ಅವಾಗ ಹೇಳ್ಬೇಕಿತ್ತು ಅವರು. ಇಲ್ಲ ಸರ್, ನಮ್ಗೆ ಗೊತ್ತಿಲ್ಲ, ನೆನ್ನೆ ಡೆತ್ ಆದ್ಮೇಲೆ ಗೊತ್ತಾಗಿರೋದು ನಮಗೆ.
ಒಬ್ರು ಬರ್ದೇ ಇಲ್ಲ, ಯಾರು ಬರ್ಲಿಲ್ಲ.
ಇಲ್ಲ Umesh, ಇದಾದ
ನೀವು ಅಜ್ಜಿಗೆ ಯಾರೋ ಬೇರೆಯವರಲ್ಲ, ಒಂದು ತವ್ರ ಮನೆಯವರು.
ಹೌದು.
ಅಜ್ಜಿ ಇಂಥ ಪರಿಸ್ಥಿತಿ ಆದಾಗ ನೀವು ಯಾವಾಗ ಒಂದ್ಸರಿನೂ ಬರ್ಲಿಲ್ಲ. ನಾವು ದುಡ್ಡು ಕೇಳೋದಿಲ್ಲ, ಮತ್ತೇನೋ ಬಂದಿಲ್ಲಿ ಸೇವೆ ಮಾಡಿ ಮಾಡಿ ಮಟ್ಟಿ ಅಂತ ಹೇಳೋದಿಲ್ಲ. ಏನೋ ಒಂದಿನ ಬಂದು ಚೆನ್ನಾಗಿದೆಯೇನೋ ಅಂತ ನೋಡ್ಕೊಂಡು ಹೋಗ್ಬೇಕಿತ್ತು. ಅವ ಅಜ್ಜಿ ಎಷ್ಟು ಬೇಜಾರ್ ಮಾಡ್ಕೊಳತ್ ಗೊತ್ತಾ? ಹಾರ್ಟ್ ಅಟ್ಯಾಕ್ ಆಗಿ ಇಂಥ ಸೀರಿಯಸ್ ಆದ್ರೂ ನಾನ್ ನೋಡಕ್ ಒಬ್ರು ಬರ್ಲಿಲ್ಲ, ಸಂಬಂಧಗಳು ಯಾಕೆ ಅಂತ ಬೇಜಾರ್ ಮಾಡ್ಕೊಂಡ್ ಮೊನ್ನೆ ಬೈತಾ ಇತ್ತು.
ಸಾಲುಮರದ ತಿಮ್ಮಕ್ಕನ ಸಂಬಂಧಿಗಳ ಹೈ ಡ್ರಾಮಾ ಬಯಲು. ಬದುಕಿದ್ದಾಗ ಸಾಲುಮರದ ತಿಮ್ಮಕ್ಕನನ್ನ ನೋಡೋದಕ್ಕೆ ಬಾರದ ಸಂಬಂಧಿಗಳು ಆಸ್ಪತ್ರೆಯಲ್ಲಿ ನರಳಾಟ ನಡೆಸ್ತಾ ಇದ್ರು. Don't care Umesh, ಬನ್ನಿ ನೋಡ್ಕೊಂಡು ಹೋಗಿ ಎಂದ್ರು ಬಾರದ ಸಂಬಂಧಿಗಳು. ಸಾಲುಮರದ ತಿಮ್ಮಕ್ಕ ಆಸ್ಪತ್ರೆಯಲ್ಲಿದ್ದಾಗ ಹಬ್ಬ ಮಾಡಿದ ಸಂಬಂಧಿಗಳು. ತಿಮ್ಮಕ್ಕ ತೀರಿ ಹೋದಾಗ ಬಂದು ಸ್ಥಳದಲ್ಲಿ ಹೈ ಡ್ರಾಮಾ. ತಿಮ್ಮಕ್ಕನನ್ನ ನೋಡೋದಕ್ಕೆ Umesh ಬಿಡ್ತಾ ಇರ್ಲಿಲ್ಲ ಎಂದು ಆರೋಪ. ಸಾವಿನ ಮನೆಯಲ್ಲಿ ಗಲಾಟೆ ಮಾಡಿದ ಸಂಬಂಧಿಕರ ನಿಜ ಬಣ್ಣ ಬಯಲು. ಸಾಲುಮರದ ತಿಮ್ಮಕ್ಕನ ಸಂಬಂಧಿಗಳು ಸಾಲುಮರದ ತಿಮ್ಮಕ್ಕನ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ ಯಾವ ರೀತಿ ಡ್ರಾಮಾ ಮಾಡಿದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಸಾಲುಮರದ ತಿಮ್ಮಕ್ಕ ಅವರ ಸಾಕು ಮಗ Umesh ಅವರು ನಮ್ಮನ್ನ ಸಾಲುಮರದ ತಿಮ್ಮಕ್ಕ ಅವರನ್ನ ಭೇಟಿ ಮಾಡೋದಕ್ಕೆ ಬಿಡ್ತಾ ಇರ್ಲಿಲ್ಲ, ಅವರನ್ನ ನೋಡೋದಕ್ಕೆ ಬಿಡ್ತಾ ಇರ್ಲಿಲ್ಲ ಅಂತ ಸುಮಾರು ಆರೋಪಗಳನ್ನ ಮಾಡಿದ್ರು. ಅವರು ಬದುಕಿದ್ದಂತಹ ಸಂದರ್ಭದಲ್ಲಿ ನಮ್ಮನ್ನ ಅವರ ಭೇಟಿಗೆ ಅವಕಾಶ ಕೊಟ್ಟಿರ್ಲಿಲ್ಲ ಅಂತ ಆರೋಪಿಸಿದ್ರು. ಆದ್ರೆ ಬದುಕಿದ್ದಾಗ ಸಾಲುಮರದ ತಿಮ್ಮಕ್ಕನನ್ನ ನೋಡೋದಕ್ಕೆ ಬಾರದ ಸಂಬಂಧಿಗಳ ಅಸಲಿಯತ್ತು ಏನು ಅನ್ನೋದು ಇದೀಗ ಬಯಲಾಗಿದೆ. ಆ ಆಸ್ಪತ್ರೆಯಲ್ಲಿ ಸಾಲುಮರದ ತಿಮ್ಮಕ್ಕ ನರಳಾಟ ನಡೆಸ್ತಾ ಇದ್ರು ಕೂಡ ಅವರು ಬಂದಿರಲಿಲ್ಲ. Umesh ಅವರು ಕರೆ ಮಾಡಿ ಬನ್ನಿ ನೋಡ್ಕೊಂಡು ಹೋಗಿ, ತುಂಬಾ ಸೀರಿಯಸ್ ಇದೆ ಅಂತ ಹೇಳಿದ್ರು ಕೂಡ ಅವ್ರು ಬಂದಿರಲಿಲ್ಲ. ಆದ್ರೆ ಯಾವಾಗ ಅವ್ರು ತೀರ್ಕೊಂಡ್ರು ಆ ಸಂದರ್ಭದಲ್ಲಿ ಅಲ್ಲಿ ಹೈಡ್ರಾಮಾವನ್ನ ಮಾಡ್ತಾರೆ. ಅಲ್ಲಿಗೆ ಬಂದು ಆಸ್ಪತ್ರೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನೋಡೋದಕ್ಕೆ ಬಾರದಂತಹ ಸಂಬಂಧಿಗಳು ಬಳಿಕ ಬಂದು ಹೈಡ್ರಾಮಾವನ್ನ ಮಾಡ್ತಾರೆ. ಆದ್ರೆ ಇದೀಗ ಅವರ ನಿಜ ಬಣ್ಣ ಏನು ಅನ್ನೋದು ಗೊತ್ತಾಗಿದೆ. ಅತ್ತ ಸಾಲುಮರದ ತಿಮ್ಮಕ್ಕ ಅವರು ಆಸ್ಪತ್ರೆಯಲ್ಲಿ ನರಳಾಡ್ತಾ ಇದ್ರೆ ಅವರ ಸಂಬಂಧಿಗಳು ಹಬ್ಬವನ್ನ ಮಾಡಿದ್ರು. ಇನ್ನು ಆ ಸಂದರ್ಭದಲ್ಲಿ ಏನಾಯಿತು, ಯಾವ ರೀತಿ ಆರೋಪವನ್ನ ಮಾಡಿದ್ರು ಅನ್ನೋದನ್ನ ನಿಮ್ಮ public impact ಪ್ರಸಾರ ಮಾಡಿತ್ತು. ಅಷ್ಟಕ್ಕೂ ಅವರು ಆ ದಿನ ಏನ್ ಆರೋಪ ಮಾಡಿದ್ರು, public impact ಜೊತೆ ಏನ್ ಮಾತನಾಡಿದ್ರು, ಇದೀಗ ಸಿಕ್ಕಿರುವಂತ ಆಡಿಯೋದಲ್ಲಿ Umesh ಜೊತೆ ಏನ್ ಮಾತಾಡ್ತಿದ್ದಾರೆ, ಎಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮಗೆ ತೋರಿಸ್ತೀವಿ. ಬನ್ನಿ ನೋಡ್ಕೊಂಡು ಬರೋಣ.
ಪಬ್ಲಿಕ್ ಆಗಿಲ್ಲ ಇದು, ಯಾರಿಗೂ ಯಾರಿಗೂ ಹೇಳ್ಕೊಂಡಿಲ್ಲ.
ಅವ್ರು ಯಾರು ಹೇಳ್ಕೊಂಡಿಲ್ಲ ಸರ್.
ಇನ್ನು ಏನಾಗಬಹುದು ಮುಂದಿನ ಒಂದು ಸ ಸಮಸ್ಯೆ ಏನಾಗಬಹುದು ಅಂತ ಇದುವರೆಗೂ ಅವ್ರು ಯಾರಿಗೂ ನಮ್ಮನ್ನು ತೋರ್ಪಟ್ಟಿಲ್ಲ ಇದುವರೆಗೂ.
ಅವ್ರಿಗೆ ಡೆತ್ ಹೋಗಿರೋರು ಸ್ನಾನ ಮಾಡಿಸ್ಬೇಕಾದ್ರೆ ಹೇಳ್ತಾ ಇದ್ದಾರೆ. ವಿಲ್ ಪ್ರಕಾರ ನೋಡಿದ್ರೆ ಇವ್ರು ಯಾರನ್ನೂ ಸಂಬಂಧಿಕನ ಕರ್ಸಂಗೆ ಇರ್ಲಿಲ್ಲ ಅಂತ ಹೇಳ್ತಾರೆ ಸರ್.
ಇವರು ಇದಾಗ್ದೇ ಅವ್ರು ಬಂದು Umesh ಅವರು ಒಳಗೊಳಗೆ ಬಂದು
ಒಳಗಿದ್ದಂಗೆ ಅವರು ಒಳಗಿದ್ದಂಗೆ ಬಂದು ಸೇರ್ಕೊಂಡಿದ್ದಾರೆ.
ಬಂದು ಸೇರ್ಕೊಂಡು ನೋಡ್ಕೊಂಡಿದ್ದಾರೆ.
ಅದ್
ಬಟ್ ಇವ್ರ ಸಂಬಂಧ ಸ್ವಲ್ಪ ದೂರ ಮಾಡಿದ್ದಾರೆ. ಕರ್ಕೊಂಬರೋದು ಹಬ್ಬಕ್ಕೆ ಮಾತ್ರ ಕರ್ಕೊಂಬರೋದು, ಕರ್ಕೊಂಡು ಹೋಗೋದು ಇಷ್ಟು ಮಾಡಿದ್ದಾರೆ.
ಕರ್ಕೊಂಬಂದು ಐದು ನಿಮಿಷನೂ ಇರ್ಸ್ಕೊಂತಿರ್ಲಿಲ್ಲ ಸರ್.
ಬೇಸರ ಇದೆ.
ಅವರು ಅಯ್ಯಪ್ಪ Umesh ಆ ಅಜ್ಜಿ ಕೈಲಿ ಮಾತಾಡ್ಬೇಕು ನಾವು ಸ್ವತಂತ್ರವಾಗಿ ಅಂದ್ರೆ ಕಾವಲು ಹಾಕೋರು. ಯಾರಾದ್ರೂ ಒಬ್ರು ಹಿಂದಿರೋರು
ಈಗಲೇ ಹಾಕಿದ್ರು ಸರ್.
ಏನು ಹೇಳ್ಕೊಡ್ತಾರೆ?
ಏನ್ ಹೇಳ್ಕೊಡ್ತಾರೋ ಏನ್ ಮಾಡ್ತಾರೋ ಅಂತ ನಾವೇನ್ ಮಾತಾಡ್ತಿದ್ವಲ್ವಾ, ನಮ್ಗೇನ್ ಅವ್ರ ಹಣ ಬೇಕಾಗಿಲ್ಲ.
ನಮ್ಮ ಈಶ್ವರ ಹತ್ರ ಮಾತಾಡ್ಬೇಕಾದ್ರೆ ಅವರೇ ಅವ್ರನ್ನ ಆಸ್ಪತ್ರೆಗೆ ಸೇರ್ಸಿದ್ರಲ್ವ, ನಮ್ಗೆ ಅವಾಗ ಹೇಳ್ಬೇಕಿತ್ತು ಅವರು.
ಆ ಗೊತ್ತೇ ಇಲ್ಲ ರೀ, ಗೊತ್ತಾಗಿರೋದು.
ಇಲ್ಲ ಸರ್, ನಮಗೆ ಗೊತ್ತಿಲ್ಲ, ನೆನ್ನೆ ಡೆತ್ ಆದ್ಮೇಲೆ ಗೊತ್ತಾಗಿರೋದು ನಮಗೆ. ಅದೇ ನಾವ್ ಏನ್ ಫಂಕ್ಷನ್ಗೂ ನಮ್ ನಾವ್ ಹೇಳಿದ್ರೆ ಬರ್ತಿದ್ರು, ಬಟ್ ಅವರು ನಮ್ಗೇನ್ ಫಂಕ್ಷನ್ಗೆ ಹೇಳ್ತಿರ್ಲಿಲ್ಲ.
Umesh
ಹೇಳಿ ಅರ್ಜುನ್ ಅಣ್ಣರು.
ಆಯ್ತರ ತಿಂಡಿ ಕಾಫಿ?
ಏ ಇನ್ನೂ ಇಲ್ಲ, ಹಾಸ್ಪಿಟ್ಲ್
ಹೆಂಗ್ ಹಾಸ್ಪಿಟ್ಲ್ ಇದ್ದೀರಿ ಇನ್ನ?
ಹೌದೌದು.
ಯಾ ಮಾಮಂಗೆ ಸಿಕ್ಕಾಪಟ್ಟೆ ಇದಾಗ್ಬಿಡ್ತ್ಕೊಂಡ್ರೆ ಬಿದ್ದು ತಿರ್ಗಾ ಕಾಲು ಹೊಳ್ದಂಗ ಆಗ್ಬಿಟ್ಟಿತ್ತು.
ಯಾರಿಗೆ?
ಮಾಮಂಗೆ, ನಮ್ಮ ಮಾವವ್ರಿಗೆ.
ಎಲ್ಲಿ ಬಿದ್ದಿದ್ರು?
ಅಯ್ಯೋ ಅಲ್ಲೆಲ್ಲ ಹೊಲ್ತಕ್ ಹೋಗಿ ಜಾರಿ.
ಅವ್ವಾ.
ಅಯ್ಯೋ ನಮ್ಗೆ ನಿನ್ಗೆ ಹೇಳೋದ್ ಹೇಳ್ನಾ ಬರ್ತೀನಿ ಅಂತ.
ಹಾ, ಅವತ್ ಬರ್ನೇ ಇಲ್ಲ, ಬರ್ತೀನಿ.
ಅವು ಅದೇ ಈಗ ಈಗ ಹೇಳಕ್ ಹೋದ್ರೆ ನೋಡು ಹೇಳ್ಕೊಂಡ್ ಒಂದ್ಕೊಂದ್ ಹೇಳ್ತಾರೆ ಇವ್ರು ಅಂತ ಅನ್ಕಂತೀಯ ಅಂತ.
ಹಾ
ಯಾವ ಸಮಸ್ಯೆಗಳು ಒಂದಲ್ಲ ಒಂದು ಸುಮ್ನೆ ಬಾಧೆ ಸ ವಯಸ್ಸಾದ್ಮೇಲೆ ಇವ್ರು ಅಯ್ಯೋ ಅನ್ನಿಸ್ತಾರೆ.
ಹಾ. ಈಗ ಫ್ರಾಕ್ಚರ್ ಆಗಿದ್ಯಾ?
ಫ್ರಾಕ್ಚರ್ ಏನಾಗಿಲ್ಲ, ಉಳುಕ್ಬಿಟ್ಟಿತ್ತು, ಎದ್ದು ಓಡಾಡಕ್ ಆಗ್ತಿರ್ಲಿಲ್ಲ.
ಹಾ ಹಾ. ಹ್ಮ್ ಹ್ಮ್.
ಹ್ಮ್ ಸೊಂಟ ಇದಾಗ್ಬಿಟ್ಟಿತ್ತು.
ಹಾ
ಹಂಗಾಗಿ ಒಂದ್ ಸ್ವಲ್ಪ ಉಳುಕ್ ಇಳಿಸಿ ಇದ್ ಮಾಡಿತ್ತಾಯ್ತು.
ಹಾ. ಓ, ನಾವಿನ್ನೂ ಹಾಸ್ಪಿಟಲ್ ಅಲ್ಲೇ ಇದೀವಿ.
ಅಲ್ಲೇ ಇದ್ದೀರಾ?
ಹೌದು. ಇವತ್ ಡಿಸ್ಚಾರ್ಜ್ ಅಂದ್ರು, ಇನ್ನು ಡಿಸ್ಚಾರ್ಜ್ ಆಗಿಲ್ಲ.
ಸೊ
ಪೊಟ್ಯಾಸಿಯಂ ಕಡಿಮೆ ಇದೆ, ರಕ್ತ ಕಡಿಮೆ ಇದೆ ಅಂದ್ರು.
ಹಾ ಹಾ
ಬ್ಲಡ್ ಹಾಕ್ತಾರಂತೆ.
ಹ್ಮ್
ಹ್ಮ್.
ಹ್ಮ್
ನೋಡ್ಬೇಕು. ಇವತ್ ಡಿಸ್ಚಾರ್ಜ್ ಅಂತಿದ್ದು.
ಹಾ ಅದೇ ಒಂಚೂರು ಇವತ್ತು ಸುಮ್ನೆ ಧೂಪ ಹಾಕ್ಬಿಡೋಣ, ಹೇಳಿಲ್ವಲ್ಲ ಗೊತ್ತಾದ್ರೆ ಇನ್ ಬೈಕ್ ಅಂತತೆ ಅಂದ್ಕೊಂಡು ಅದಕ್ಕೆ ಏನೋ ಇದಾಗೈತ ಡಿಸ್ಚಾರ್ಜ್ ಆಗೈತ ಅಂತ ಕೇಳೋಣ ಅಂತ ಹೇಳಿ.
ಹ್ಮ್. ಹಬ್ಬನ ಇವತ್ತು?
ಹ್ಮ್ ಸುಮಾರ ಮಾಡೋಣ ಅಂತ ಹೇಳಿ ತೀರಾ ಏನಂತ ಗ್ರ್ಯಾಂಡ್ ಹಾಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅದೇ ನಾನು ಫೋನ್ ಮಾಡ್ಲೇಬೇಕಾಯ್ತಲ್ಲ, ನೀ ಅಕಸ್ಮಾತ್ ಗೊತ್ತಾದ್ರೆ ನೋಡು ಮಾಡ್ಕೊಂಬಿಟ್ರಂತೆ ಒಂದ್ ಮಾತು ಹೇಳಿಲ್ಲ ಅಂತ ಬೇ ಅದಕ್ಕೂ ಬೇಜಾರಾಗ್ತದೆ.
ಹ್ಮ್ ಹ್ಮ್. ಇಲ್ಲ, ನಾವು ಹಬ್ಬ ಮಾಡಿಲ್ಲ ಈ ವರ್ಷ.
ಹೌದಾ?
ಎಲ್ಲಿ ಇಲ್ಲೇ ಇದೀವಲ್ಲ.
ಹಾ ಅದೇ ಇನ್ನೆಲ್ ಮಾಡಕ್ಕಾಗುತ್ತೆ.
ಹ್ಮ್.
ಹ್ಮ್ ಹ್ಮ್ ಸರಿ ಆಯ್ತು Umesh.
ಇಲ್ಲೇ ಇದೀವಿ. ಹ್ಮ್.
ಅದೇ ಏನ್ ಡಿಸ್ಚಾರ್ಜ್ ಆದ್ರೆ ಬರಕ್ ಆಗುತ್ತಾ?
ಏ ಇಲ್ಲ, ಆಗಲ್ಲ.
ಆಗಲ್ಲ.
ಆಗಲ್ಲ. ಇವತ್ ಬಹುತೇಕ ಡಿಸ್ಚಾರ್ಜ್ ಮಾಡೋ ಡೌಟೇ ಇವತ್ತು.
ಹೌದಾ?
ಹ್ಮ್, ನಾಳೆ ಮಾಡ್ಬೋದು.
ಹಾ ಹಾ. ಹ್ಮ್
ಇವತ್ ಡೌಟೇ.
ಹ್ಮ್ ತಿಂಡಿ ಏನು?
ಇನ್ನು ಮಾಡಿಲ್ಲ, ಕೂತಿದ್ದೀನಿ. ಒಂದು ಕ್ಯಾನಲ್ ಇಂಜೆಕ್ಷನ್ ಇದ್ದು ಸೂಜಿ ಹಾಕಕ್ ಕರ್ಕೊ ಹೋಗಿದಾರೆ ಅಜ್ಜಿ ರೂಮಿಗೆ.
ಹಾ ಹಾ
ಇಂಜೆಕ್ಷನ್ ಹಾಕ್ಬೇಕಲ್ಲ, ಅದು ದೊಡ್ಡ ನರ ಬೇಕಂತ ಅದಕ್ಕೆ.
ಹಾ. ಹ್ಮ್ ಹ್ಮ್.
ಅದಕ್ಕೆ ನಾನು ಇಲ್ಲಿ ಆಚೆಲ್ ನಿಂತಿದ್ದೀನಿ.
ಹೌದಾ?
ಹ್ಮ್.
ಚೆನ್ನಾಗಿದ್ದಾರ ಈಗ?
ಹ್ಮ್, ಪರವಾಗಿಲ್ಲ.
ಹಾ.
ಹ್ಮ್, ಒಬ್ರು ಬರ್ದೇ ಇಲ್ಲ, ಯಾರು ಬರ್ಲಿಲ್ಲ.
ಇಲ್ಲ Umesh, ಇದಾದ ಮೇಲೆ ಇಲ್ಲ ಇಲ್ಲ ಅಯ್ಯೋ ನಿನ್ಗೆ ನಾನು ಹೇಳಿದ್ನಲ್ಲ ಈ ಸಮಸ್ಯೆ.
ಅಲ್ಲ ಅಲ್ಲ, ಹಿಂಗ್ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ.
ಇಲ್ಲ Umesh, ಗೊತ್ತಾಗುತ್ತೆ.
ಹೇಳೋ ತನಕ ಕೇಳಿ.
ಹಾ.
ನೀವು ಅಜ್ಜಿಗೆ ಯಾರೋ ಬೇರೆಯವ್ರಲ್ಲ.
ಇಲ್ಲ ಇಲ್ಲ, ಗೊತ್ತು.
ಒಂದು ತವ್ರ ಮನೆಯವರು.
ಹೌದು.
ಅಜ್ಜಿ ಇಂತ ಪರಿಸ್ಥಿತಿ ಆದಾಗ ನೀವ್ ಯಾವಾಗ ಒಂದ್ಸರಿನೂ ಬರ್ನಿಲ್ಲ.
ಇಲ್ಲ,
ಸುಮ್ನೆ ಕೇಳಿಸ್ಕೊಳ್ಳಿ.
ಕಾಡ್ತಾ ಐತೆ ನಮ್ಗೂನು ಅದೇ ಜಿಗುಪ್ಸೆ ಕಾಡ್ತಾ ಐತೆ.
ಸುಮ್ನೆ ಕೇಳಿಸ್ಕೊಳ್ಳಿ.
ಹಾ.
ನಾವು ದುಡ್ಡು ಕೇಳೋದಿಲ್ಲ, ಮತ್ತೇನೋ ಬಂದ್ ಇಲ್ಲಿ ಸೇವೆ ಮಾಡಿ ಮಾಡಿ ಮಟ್ಟಿ ಅಂತ ಹೇಳೋದಿಲ್ಲ.
ಹಾ.
ಏನೋ ಒಂದಿನ ಬಂದು ಚೆನ್ನಾಗಿದೆಯೇನೋ ಅಂತ ನೋಡ್ಕೊಂಡ್ ಹೋಗ್ಬೇಕಿತ್ತು. ಅವ ಅಜ್ಜಿ ಎಷ್ಟ್ ಬೇಜಾರ್ ಮಾಡ್ಕೊಳತ್ ಗೊತ್ತಾ?
ಹಾ.
ಇಷ್ಟು ಸರಿ ಆಸ್ಪತ್ರೆ ಸೇರಿರು ಒಂದ್ಸರಿ ಬಂದ್ ನೋಡ್ನಿಲ್ಲ, ಬಿದ್ದು ಸೊಂಟ ಮುರ್ಕಂಡೆ ಆಗ್ ಬರ್ನಿಲ್ಲ, ಹಾ ಹಾರ್ಟ್ ಅಟ್ಯಾಕ್ ಆಗಿ ಇಂತ ಸೀರಿಯಸ್ ಆದ್ರೂ ನಾನ್ ನೋಡಕ್ ಒಬ್ರು ಬರ್ನಿಲ್ಲ, ಸಂಬಂಧಗಳು ಯಾಕೆ ಅಂತ ಬೇಜಾರ್ ಮಾಡ್ಕೊಂಡ್ ಮೊನ್ನೆ ಬೈತಾ ಇತ್ತು.
ಹಾ. ಹಾ ಹಾ.
ಇಲ್ಲ ಅಜ್ಜಿ, ನಾನೇ ಹೇಳ್ದೆ ಅವ್ರಿಗೆ ಹುಷಾರಿಲ್ವಂತೆ, ಹಂಗಾಯ್ತಂತೆ ಹಿಂಗಾಯ್ತಂತೆ ಕೆಂಪಯ್ಯರ್ಗೆ ಅಂತ ನಾನೇ ಸುಳ್ಳು ಹೇಳ್ದೆ.
ಹಾ.
ಇನ್ನೇನ್ ಹೇಳಿ ನಾನು?
ಹಾ.
ಮೊದ್ಲೇ ರೇಗಾಡ್ತಿರುತ್ತ ಅಜ್ಜಿ.
ಹ್ಮ್ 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 ಹ್ಮ್.
ಹಾ. ಏನು ಬಂದು ಒಂದಿನ ಚೆನ್ನಾಗಿದ್ಯಾ ನಾವ್ ಅಂತ ಮಾತಾಡ್ಸ್ಕೋಗಕ್ಕೂ ಆಗಿಲ್ಲ ಅಂದ್ರೆ ಏನ್ ಮಾಡೋದ್ ಹೇಳ್ರಿ?
ಇಲ್ಲ ಬರೋಣ, ಬರ್ತೀನಿ.
ಹಾ.
ಇದೊಂಚೂರು ಕಳ್ದ್ಬಿಡ್ಲಿ Umesh, ಬರ್ತೀನಿ. ಮಾಮನ್ ಕರ್ಕೊಂಡು ಅವನು ಕರ್ಕೊಂಡು ಬಂದ್ ಮಾತಾಡ್ಸ್ಕೊಂಡ್ ಬರ್ತೀನಿ.
ಹಾ ಹಾ, ಇಷ್ಟು ಇಷ್ಟು ಸರಿ ಆಸ್ಪತ್ರೆ ಸೇರ್ದೆ ನಾನು, ಒಂದೇ ಒಂದ್ ಸರಿ ಬರ್ನಿಲ್ಲ, ಮಾತಾಡ್ಸ್ನಿಲ್ಲ, ಬೇಜಾರ್ ಮಾಡ್ಕಂತು ಸಖತ್ತು.
ಹಾ ಹಾ. ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಬರ್ರಿ, ಆಯ್ತು.
ಸರಿ.
ಆಯ್ತು.
ಸರಿ ಆಯ್ತು Umesh.
ಸರಿ.
ಹ್ಮ್.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.